ಇದು ಇಂಡೋನೇಷ್ಯಾದಲ್ಲಿರುವ ವಾಲಿ ಅನ್ನೋ ಹಳ್ಳಿಯ ಕತೆ. ಈ ಹಳ್ಳಿಯಲ್ಲಿ ವಾಸಿಸ್ತಿದ್ರು ಮೊಮೊಟೊ ಮತ್ತು ಅವಳ ಅಮ್ಮ. ಮೊಮೊಟೊ ಮನೆ ಇದ್ದದ್ದು ಒಂದು ಕಾಡಿನಲ್ಲಿ. ಮತ್ತೆ ಅವಳ ತಾಯಿ ಕಾಡಿನಲ್ಲಿ ಗಿಡಮೂಲಿಕೆ ತೆಗೆದುಕೊಂಡು ಹಳ್ಳಿಯಲ್ಲಿ ಮಾರಲು ಹೋಗುತ್ತಿದ್ದಳು. ಆದರೆ ಇವರ ಬದುಕು ಅಷ್ಟು ಸುಲಭವಾಗಿರಲಿಲ್ಲ. ಇವರ ಊರಲ್ಲಿ ಒಬ್ಬ ದಾನವ ಇರುತ್ತಿದ್ದ. ಮೊಮೊಟೊ ತಾಯಿ ಅವನಿಗೆ ದಿನಾಲೂ ಆಹಾರ ಮಾಡಿಕೊಡಬೇಕಾಗಿತ್ತು. ಇಲ್ಲದೆ ಹೋಗಿದ್ರೆ ಅವನು ಮೊಮೊಟೊನ ತಿಂದು ಬಿಡುತ್ತಿದ್ದ. ದಿನ ಬೆಳಗ್ಗೆ ಅಮ್ಮ ಕಾಡಿನಲ್ಲಿ ಗಿಡಮೂಲಿಕೆ ತಗೋತಾ ಇದ್ದಳು. ಮತ್ತೆ ಅವಳು ಮನೆಯ ಹೊರಗೆ ಒಂದು ದೊಡ್ಡ ಹಂಡೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಮತ್ತೆ ಮೊಮೊಟೊಗೆ ಟಾಟಾ ಮಾಡಿ ಹಳ್ಳಿ ಕಡೆ ಗಿಡಮೂಲಿಕೆ ಮಾರೋದಕ್ಕೆ ಹೋಗುತ್ತಿದ್ಲು. ಸೂರ್ಯ ನೆತ್ತಿಗೆ ಏರಿದ ಮೇಲೆ ಭೂಮಿ ನಡುಗ್ತಾ ಇತ್ತು. ಮತ್ತೆ ಆ ದಾನವ ಮೊಮೊಟೊ ಮನೆ ಮುಂದೆ ಬರುತ್ತಾ ಇದ್ದ.
ಮೊಮೊಟೊ, ಎಲ್ಲಿದ್ದೀಯಾ ನೀನು?
ಮನೇಲಿ.
ಮೊಮೊಟೊ, ಎಲ್ಲಿದೆ ನನ್ನ ಊಟ?
ಹಂಡೇಲಿ.
ಒಳ್ಳೇದು.
ದಾನವ ಹಂಡೆಯಲ್ಲಿದ್ದ ಎಲ್ಲ ಆಹಾರವನ್ನು ಒಂದೇ ಸಾರಿ ಕುಡಿದು ಬಿಡುತ್ತಿದ್ದ. ಮತ್ತೆ ಅಲ್ಲಿಂದ ಹೊರಟು ಹೋಗುತ್ತಿದ್ದ. ಮೊಮೊಟೊ ತಾಯಿ ಸಂಜೆ ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದಳು. ಅವಳು ಮೊಮೊಟೊಗೆ ತಿನ್ನಲು ಲಡ್ಡು ತರುತ್ತಿದ್ದಳು. ಒಂದು ವರುಷ ಹೇಗೋ ಕಳೆಯಿತು. ಆದರೆ ಈಗ ಅಮ್ಮಂಗೆ ಗಿಡಮೂಲಿಕೆ ಅಷ್ಟು ಸಿಗುತ್ತಾ ಇರಲಿಲ್ಲ. ಅಮ್ಮಂಗಾಗ್ತಾ ಇದ್ದ ಹಣದಿಂದ ಬರೀ ದಾನವನಿಗೆ ಮಾತ್ರ ಆಹಾರ ಆಗ್ತಾ ಇತ್ತು. ಈಗ ಮೊಮೊಟೊ ಮತ್ತು ಅವನ ಅಮ್ಮ ಉಪವಾಸ ಇರಬೇಕಾಗಿತ್ತು. ಒಂದು ದಿನ ಮೊಮೊಟೊ ತಾಯಿ ಅಡುಗೆ ಮಾಡಿ ಹೊರಟೋಗ್ಬಿಟ್ಲು. ಮತ್ತೆ ಮೊಮೊಟೊಗೆ ತುಂಬ ಹಸಿವಾಗಿತ್ತು. ಅವಳಿಗೆ ಅಡುಗೆ ವಾಸನೆ ತಗೊಂಡ ಮೇಲೆ ತಡೆಯೋಕೆ ಆಗಲಿಲ್ಲ. ಮತ್ತೆ ಅವಳು ಚಮಚದಿಂದ ತಿನ್ನೋಕೆ ಶುರು ಮಾಡಿದಳು. ನೋಡುತ್ತಿದ್ದ ಹಾಗೆ ಅವಳು ಹಂಡೆಯಲ್ಲಿದ್ದ ಕಾಲು ಭಾಗ ಆಹಾರವನ್ನು ತಿಂದು ಬಿಟ್ಟಳು. ಯಾಕಂದರೆ ಅವಳು ಬಹಳ ದಿನಗಳಿಂದ ಉಪವಾಸ ಇದ್ದಳು. ಆಗಲೇ ದಾನವ ಬರುತ್ತಿರುವ ಹೆಜ್ಜೆ ಶಬ್ದ ಕೇಳಿ ಬರುತ್ತಿತ್ತು. ಆಗಲೇ ಅವಳು ಮನೆ ಒಳಗೆ ಓಡಿ ಹೋದಳು.
ಮೊಮೊಟೊ, ಎಲ್ಲಿದ್ದೀಯಾ ನೀನು?
ಮನೆಯಲ್ಲಿ.
ನನ್ನ ಊಟ ಎಲ್ಲಿದೆ?
ಹಂಡೇಲಿ.
ದಾನವ ಹಂಡೆ ನೋಡಿದ. ಹಂಡೆ ಎಂದಿನಂತೆ ಪೂರ್ತಿಯಾಗಿರಲಿಲ್ಲ. ಆ ಮೇಲೆ ಅವನು ಕೋಪದಿಂದ ಮನೆ ಬಾಗಿಲನ್ನು ಒಡೆದು ಹಾಕಿದ. ಮೊಮೊಟೊ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಿದ್ದಳು. ಇದನ್ನು ನೋಡಿದ ದಾನವ ಅವಳನ್ನು ಹಿಂಬಾಲಿಸಿದ. ಇನ್ನೇನು ಮೊಮೊಟೊನ ಹಿಡಿಬೇಕು, ಅಷ್ಟರಲ್ಲಿ ದಾನವ ಎಡವಿ ಕೆಳಗೆ ಬಿದ್ದ. ಆಗ ಮೊಮೊಟೊ ಯೋಚಿಸಿ ಆ ದಾನವನ ಹೊಟ್ಟೆಗೆ ಚಾಕುವಿನಿಂದ ಇರಿದಳು. ಇದರಿಂದ ದಾನವ ಸತ್ತು ಹೋದ. ನಂತರ ಮೊಮೊಟೊ ಮತ್ತು ಅವಳ ಅಮ್ಮ ಖುಷಿಯಾಗಿ ಇದ್ದರು. ಇದಕ್ಕೆ ಹೇಳೋದು ಶಕ್ತಿಗಿಂತ ಯುಕ್ತಿ ಮೇಲು ಎಂದು.